ಓಕೆ, ಈಗ ಎಂಟ್ರೆನ್ಸಿಂದ ಹೋಗಲ್ಲ, ಸೊ ಈ ಕಡೆಯಿಂದ ಹೋಗ್ತೀನಿ. ನೋಡೋಣ ಹೆಂಗಿರುತ್ತೆ ಅಂತ. ಒಂಥರ ಇವೆಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸು. ರೂಮ್ ಎಲ್ಲಿ ಸಿಗುತ್ತೆ, ಏನು ಕತೆ, ಎಷ್ಟಿರುತ್ತೆ, ಅದರೊಳಗೆ ವ್ಯವಸ್ಥೆ ಯಾವ ಥರ ಇರುತ್ತೆ, ಈ ಥರ ಎಲ್ಲ ನೋಡ್ಕೊಂಡು ಹೋಗೋಣ. ನರ್ಮದಾ ನೋಡಿ, ಇಲ್ಲೂ ನೀವು ಮಾಡ್ಬೋದು, ಬಟ್ ಇಲ್ಲಿ ವ್ಯವಸ್ಥೆ ಇರಲ್ಲ ಅಂತ ಹೇಳಿದ್ರು. ಅಲ್ಲೇನು ಹೇಳಿದ್ರು ಅಂದರೆ ನೀರಿನ ವ್ಯವಸ್ಥೆ, ಕರೆಂಟು ಈ ಥರ ಎಲ್ಲ ಇರಲ್ವಂತೆ. ರೂಮ್ ಅಂದರೆ ಅವೆಲ್ಲ ರೆಗ್ಯುಲರ್ ಇರುತ್ತೆ. ನೋಡೋಣ ಬನ್ನಿ. ಬ್ಯಾಂಕ್ ಆಫ್ ಬರೋಡ ATMಗಳೆಲ್ಲ ಚೆನ್ನಾಗೈತೆ ಇಲ್ಲಿ. ಶಿವನ ಸ್ಟ್ಯಾಚು ನೋಡಿ ಎಷ್ಟು ಸಖತ್ತಾಗಲ್ಲ ಶಿವನ ಸ್ಟ್ಯಾಚು. ಇವೆಲ್ಲ ಹಳೇ ಹೋಟೆಲ್ ಅನ್ಸುತ್ತೆ, ನೋಡಿದ್ರೆ ಫೀಲ್ ಆಗುತ್ತೆ. ಅಂದರೆ ಎಲ್ಲರೂ ಆಲ್ಮೋಸ್ಟು ಫಸ್ಟು ಕ್ಯಾಮ್ರಾ ನೋಡ್ಬಿಡ್ತಾರೆ ಸ್ನೇಹಿತರೆ. ಹೇಗಪ್ಪ ಅಂದರೆ ಒಂಥರ ಫೀಲ್ ಮಾಡ್ತಾರೆ ಕ್ಯಾಮ್ರಾ ನೋಡಿದ ತಕ್ಷಣವೇ ಅವರಷ್ಟೇ ಫಸ್ಟು ಇದು ಮಾಡಿದ್ರು. ಓಕೆ, ಹಾಯ್ ಬ್ರೋ, ಹಾಯ್. ಯಾವ ನಿಮ್ಮದು? ಓ ಸೂಪರ್. ಓಕೆ, ದಾವಣಗೆರೆ. ಹೌದಾ? ಇಲ್ಲೆಲ್ಲ ಫುಲ್ ಶಾಪಿಂಗ್ ಮಾಡ್ಬೋದು. Raghu Tumkur. ಇಲ್ಲೆಲ್ಲ ಮೋಸ್ಟ್ಲಿ ರೂಮ್ಗಳು ಇರ್ತವೆ. ಇವೆಲ್ಲ ಮೋಸ್ಟ್ಲಿ ಪ್ರೈವೇಟ್ ರೂಮ್ಗಳು ಅಥವಾ ಅವ್ರದ್ದೇ ಇಲ್ಲಿ ಏನು ಅಂಗಡಿಗಳು ಇರ್ತಾವಲ್ಲ ಅವ್ರದ್ದು ಅನಿಸುತ್ತೆ. ನೋಡಿ ಶಾಪಿಂಗು ಟ್ಯಾಟೂಯಿಂದ ಹಿಡಿದ್ಬಿಟ್ಟು ತೆಂಗಿನಕಾಯಿಂದ ಹಿಡಿದು ಆಟ ಸಾಮಾನುಗಳು, ಗೋಬಿ ಮಂಚೂರಿಗಳು, ಮಸಾಲೆ ಪೂರಿಗಳು, ಅವು ಇವು ಎಲ್ಲ ಇರ್ತವೆ. ಲಾಸ್ಟ್ ಟೈಮು ರೂಮಿನ ಒಂದು ಸಮಸ್ಯೆ ಆಗಿತ್ತು. ಸಖತ್ತು ಸೆಕೆ ಇದೆ ಇವತ್ತು ಧರ್ಮಸ್ಥಳದಲ್ಲಿ, ಸಖತ್ ಸೆಕೆ. ನಿನ್ನೆ ಮಳೆ ಬಂದಿತ್ತಂತೆ, ಆದ್ರೂ ಇವತ್ತು ತುಂಬ ಸೆಕೆ ಇದೆ. Hi hi. Okay, finally ಬಂದ್ವಿ. ಇಲ್ಲೇನು ಲೆಫ್ಟಲ್ಲಿ ಕಾಣುತ್ತೋ ಇದು ಮುಡಿ ಕೊಡಿಸ್ತಾರೆ ಇಲ್ಲಿ. ಸೊ ನಮ್ಮ ಮುದ್ದುನ ಇವಾಗ ಇಲ್ಲೇ ಕರ್ಕೊಂಬರ್ಬೇಕು. ನೋಡಿ, ಲಾಸ್ಟ್ ಟೈಮ್ ನಾನು ಇಲ್ಲೇ ಕೊಡಿಸಿದ್ದು. ಅಂದರೆ ಏನೇ ಹೇಳಿದ್ರು ಮಳೆ ಟೈಮಲ್ಲಂತೂ ಒಳ್ಳೆ ಮಜಾ ಇರುತ್ತೆ. ಮಳೆ ಟೈಮಲ್ಲಿ ಸಖತ್ ಮಜಾ ಇರುತ್ತೆ. ಆ ಒಂದು ಕೋಲ್ಡು ಈ ಥರ ಎಲ್ಲ ಸಖತ್ತಾಗಿರುತ್ತೆ. ಒಂದು ವಿಷಯ ಏನಪ್ಪ,
ತುಮಕೂರು ಅಂತ ಹೇಳಿ.
ಓಹೋ ಸೂಪರ್ ಬ್ರೋ, ಹಾಯ್. ಯಾವ ನಿಮ್ಮದು?
ನಮ್ದು ಶಿರಾ.
ಓ ಶಿರಾದವರಾ?
ಯೂಟ್ಯೂಬಲ್ಲೇ ನೋಡಿದ್ವಿ.
Thank you. ನಮ್ಮ ಫ್ಯಾಮಿಲಿ ಬಂದಿದ್ವಿ.
ಹೌದಾ?
ಸೊ ರೂಮ್ ಅಲ್ಲಿಲ್ಲ, ಅಲ್ಲೈತೆ, ಬಟ್ ಅಲ್ಲಿ ನೀರಿನ ವ್ಯವಸ್ಥೆ, ಕರೆಂಟ್ ಎಲ್ಲ ಇಲ್ಲ ಅಂದರು. ಸೊ ಪಾಪುನ ಮುಡಿ ಕೊಡಿಸ್ಬೇಕು, ಅದಕ್ಕೆ ಫಸ್ಟ್ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ, ಆಮೇಲೆ ಒಂದೇ ಸಲ ಆಟೋದಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು. ಹಾಯ್ ಬ್ರೋ, ಸಿಗೋಣ ಬ್ರೋ, thank you. ಇವತ್ತು ಬರ್ತಾ ಇದ್ದೀರಾ?
ಹೌದು. ಜಸ್ಟ್ ಇಲ್ಲ.
ಎಲ್ಲಿಂದ?
ಹೌದಾ? ಸೂಪರ್, ಸಿಗೋಣ ಬ್ರೋ. ಚೈನೆಲ್ಲ ಹಾಕಿದ್ರೆ ಹುಷಾರು, ಬಾಯ್. ನಮ್ಮ ಶಿರಾ ಹುಡುಗರು ಸಿಕ್ಕಿದ್ರು. ಓಕೆ, ಇವಾಗ ರೂಮ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ, ಏನಪ್ಪ ಮಾಡೋದು ನೋಡೋಣ. ಮುಂದೆ ಹೋಗ್ಬಿಟ್ಟು ನೋಡಿ, ಧರ್ಮಸ್ಥಳದಲ್ಲೂ ಸಹ ನಮ್ಮ ಫಾಲೋವರ್ಸ್ ಸಿಗ್ತಾರೆ. <laughs> ಫಾಲೋವರ್ಸ್ ಅಲ್ಲ, ಸ್ನೇಹಿತರು ಸಿಗ್ತಾರೆ. ನೋಡ್ರಪ್ಪ, ಇದೆ ಧರ್ಮಸ್ಥಳದ ಎಂಟ್ರೆನ್ಸ್. ವಾವ್. ಅಂದರೆ ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಇದೆ, ಕಡಿಮೆ ಆಗುತ್ತೆ. ಹಾಯ್. ಹಾಂ, ನೆಕ್ಸ್ಟು ಈ ಕಡೆನೇ ಇದೆ ನೇತ್ರಾವತಿ, ವೈಶಾಲಿ, ಶರಾವತಿ, ಸಾಕೇತ, ಗಂಗೋತ್ರಿ. ಇಷ್ಟು ಏನು ಇದಿದೆಯೋ ಇಷ್ಟರಲ್ಲಿ ನಮ್ಗೆ ಯಾವ ರೂಮ್ ಸಿಗುತ್ತೋ ನೋಡೋಣ ಬರ್ರಪ್ಪ. ಹಾಂ, ಒಂದು ಏನಪ್ಪ ನಿಜವಾದ ಸತ್ಯ ಸಂಗತಿ ಅಂದರೆ, ನಮ್ಮೂರಲ್ಲಿ ನಾವು ಎಷ್ಟೇ ಏನೇ ಇವಾಗ ತುಮಕೂರಲ್ಲಿ ಏನೇ ಒಂದನ್ನು ಆರಾಮಾಗಿ ಒಂದು ರೂಮ್ ಬೇಕು ಅಥವಾ ಎನಿ ಇನ್ಫಾರ್ಮೇಷನ್ಗಳು ಈ ಥರ ಪ್ರತಿಯೊಂದು ಪಟ ಪಟ ಅಂತ ಆಗ್ಬಿಡುತ್ತೆ. ಆದರೆ ನಾವು ಬೇರೆ ಊರಿಗೆ ಬಂದಾಗ ಏನೇನು ಅಲ್ಲ. ನೋಡಿ, ನಿಜವಾದ ಶ್ರಮಜೀವಿಗಳು ಇವರು. ಏನೆಲ್ಲ ಎಸ್ತು ಗಿಸ್ತು ಹೋಗಿರ್ತೀವಿ ನೋಡಿ, ಎಷ್ಟು ಕಷ್ಟಪಡ್ತಾರೆ. ನಾನು ಯಾವುದೇ ಯೂಟ್ಯೂಬ್ ನೋಡಿದೆ, ಏನು ಹೇಳ್ದೆ ಬರ್ತಾಯಿದ್ದೀನಿ. ಎಲ್ಲಿ ಏನು ರೂಮ್ ಮಾಡೋದು ಅಂತ ಗೊತ್ತಿಲ್ಲದೆ ಬರ್ತಾಯಿದ್ದೀನಿ. ನೋಡೋಣ, ಒಂದು ಕಡೆಯಿಂದ ಕೇಳ್ಕೊಂಡು ಹೋಗೋಣ. ಇಷ್ಟು ರೂಮ್ಗಳಿದೆ, ನಮ್ಗೆ ಯಾವ್ದು ಸಿಗುತ್ತೆ ಏನು ಕತೆನೋ ಯಪ್ಪ. ನೋಡಿ, ಅಲ್ಲೇನು ನೋಡ್ತಾ ಇದ್ದೀರೋ ಅದು ಹೆಲಿಕಾಪ್ಟರ್ ರಾಕೆಟು. ಅಲ್ಲೊಂದು ಏನೋ ದೊಡ್ಡದಾಗಿ ರೂಮ್ ಇದೆ, ಅದು ನೋಡೋಣ. ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ, ಸಿಗುತ್ತಾ ಇಲ್ವಾ ಅಂತ. ಫುಲ್ಲು ಸುಸ್ತಾಗ್ಬಿಡ್ತು, ಶೂ ಹಾಕೋ ಬಂದಿಲ್ಲ, ಚಪ್ಪಲಿ ಹಾಕಿದ್ದೀನಿ. ಶೂ ಹಾಕಿದರೆ ಇನ್ನೂ ಕಷ್ಟ ಆಗ್ಬಿಡೋದು. ಅಬ್ಬಾ, ಇಲ್ಲೆಲ್ಲಾದ್ರೂ ಒಂದು ರೂಮ್ ಕೊಡಿಸ್ಬಿಡ್ರಪ್ಪ. ಓಕೆ, ಇವಾಗ ನೇತ್ರಾವತಿಗೆ ಹೋಗ್ತಾ ಇದ್ದೀನಿ. ರೂಮ್ ಕೇಳೋಣ, ರೂಮ್ ಇದೆಯಾ ಇಲ್ವಾ ಅಂತ. ಸೊ ಫಸ್ಟು ಎಂಟ್ರೆನ್ಸು, ನಾನು ಲಾಸ್ಟ್ ಟೈಮ್ ಬಂದಿದ್ದೆ ಇಲ್ಲಿಗೆ, ರೂಮ್ ಇದೆಯಾ ಅಂತ ಕೇಳಿದ್ದೆ, ರೂಮ್ ಇಲ್ಲ ಅಂತ ಹೇಳಿದರು. ಇವಾಗ ಹೋಗೋಣ ಸ್ನೇಹಿತರೆ, ಕೇಳೋಣ ಆಯಿತಾ? ಉಫ್. ಸರ್, ರೂಮ್ ಇಲ್ವಾ? 4 ಜನ ಇದ್ದೀವಿ.
ಇಲ್ಲಿ ಟೂ ರೂಮ್ಸ್ ಮಾಡಬೇಕಾಗತ್ತೆ.
ಅಂದರೆ
ಅಂದರೆ ಒಂದು ರೂಮ್ಗೆ ಟೂ ಮೆಂಬರ್ಸ್ ಬರುವಂಗೆ ಇರಲಿ.
ಓ, ಫ್ಯಾಮಿಲಿ ಬಂದಿದ್ದೀವಿ, 4 ಜನ.
ನಾಲ್ಕು ಜನ ಅಂತ ಹೇಳಿದ್ರೆ ದೇವಸ್ಥಾನ ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಸಹ್ಯಾದ್ರಿಯಲ್ಲಿ ಏನು ಹೇಳಿದರು?
ವೈ ಅದೇ ಅಲ್ಲಿ ಕೇಳಿದ್ವಿ. ಹಾಂ, ಅಲ್ಲಿ ಕೇಳಿದ್ದಕ್ಕೆ ಅಲ್ಲಿ ಕರೆಂಟ್ ಇರಲ್ಲ, ನೀರಿರಲ್ಲ, ಎಲ್ಲ ವಾಶ್ರೂಮ್ ಇರಲ್ಲ ಅಂತ ಹೇಳಿದ್ರು. ಈ ಕಡೆ ಲೆಫ್ಟಲ್ಲಿ ಇದೆಯಲ್ಲ,
ಅಲ್ಲಿ ಅಲ್ಲ, ಸಹ್ಯಾದ್ರಿ ದೇವಸ್ಥಾನ ಇದು ಹೊಸ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ.
ಹೊಸ ಬಸ್ ಸ್ಟ್ಯಾಂಡ ಇಲ್ಲೆಲ್ಲಾದರೂ ಸಿಗುತ್ತಾ?
ಸಾಕೇತ ಕೇಳಿ ನೋಡಿ.
ಇಲ್ಲಿ 2 ರೂಮ್ ಮಾಡ್ಬೋದಾ?
ಇಲ್ಲಿ ಎರಡು ರೂಮ್ ಮಾಡ್ಬೋದು. ಒಂದು ರೂಮಿಗೆ 1000 ರುಪೀಸ್ ಚಾರ್ಜ್ ಆಗುತ್ತೆ.
ಎಷ್ಟಿರುತ್ತೆ? ಹೌದಾ? ಎಷ್ಟು ಒಂದು ರೂಮ್?
ಹೌದು, 1000 ರುಪೀಸ್.
ಅಂದರೆ ನಾವು ಜಸ್ಟ್ ಫ್ಯಾಮಿಲಿ ಮುಡಿ ಕೊಡ್ಸೋಕೆ ಬಂದ್ವಲ್ಲ, ಅದರಿಂದ ಬಂದು ಅದರ ಸಿಗ್ಬೋದಾ ಅಂತ.
ನೀವು ಸಹ್ಯಾದ್ರಿ ಕೇಳಿ ನೋಡಿ, ಸಹ್ಯಾದ್ರಿ ಸಿಗುತ್ತೆ.
ಮತ್ತೆ ನಾ ಅಲ್ಲಿಗೆ ಹೋಗ್ಬೇಕು, ಅದಕ್ಕೆ
ಅಲ್ಲ, ಇಲ್ಲಾಂದ್ರೆ ಈ ಕಡೆ ಸಾಕೇತ್ ಇದೆ, ಸಾಕೇತಕ್ಕೆ ಹೋಗ್ಬೇಕಾದ್ರೆ ಸಾಕೇತ ಕೇಳಿ ನೋಡಿ.
ಟ್ರೈ ಮಾಡಲಾ? ಬಟ್ ಅಷ್ಟೊಂದು ಇರುತ್ತಾ ಇಲ್ಲಿ ರೂಮು?
ಯಾವುದು?
ಇದು ಯಾವುದೋ 1000 ರುಪೀಸ್ ಹೇಳಿದ್ರಲ್ಲ.
ಅಂದರೆ ಅದಕ್ಕೆ ಫೆಸಿಲಿಟಿ ಇದೆ ಅದೇ ಥರ. ಒಂದು ಆನ್ಲೈನ್ ಇರುವಂಥದ್ದು. ರೂಮಲ್ಲಿ ಎರಡು ಬೆಡ್ ಇರುತ್ತೆ.
ಹ್ಞೂ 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 ನಮಗೇನಪ್ಪ ಅಂದರೆ ಒಂದು ಮುಡಿ ಕೊಡಿಸ್ಬಿಟ್ಟು ಬೆಳಗ್ಗೆ ಹೋಗ್ತೀವಿ ಅಂತ.
ಮತ್ತು ಸರಿ, ನಾಲ್ಕು ಜನರಿಗೆ ಒಂದೇ ರೂಮ್ ಅಂತ ಹೇಳಿ.
ಹ್ಞೂ
ವೈಶಾಲಿಯಲ್ಲಿ ಕೇಳಿ ನೋಡಿ, ಒಂದು ಅಟ್ಯಾಚ್ ರೂಮ್ ಸಿಗ್ಬೋದು ವೈಶಾಲಿಯಲ್ಲಿ.
Vaishali. Okay, thank you, thank you bro.
ಬೈಕಲ್ಲೆಲ್ಲ ಹೋಗ್ಬೇಕಿದ್ರೆ.
Yes, bike ride ಮಾಡ್ತಿರ್ತೀವಿ, ಅದಕ್ಕೆ ಹಂಗೆ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದು.
ಹೌದು, ಹಾಂ ಹಾಂ, ಬೈಕಿದ್ದು ನೋಡಿದೆ ನಾನು ಕೆಲವು.
ಹೌದಾ?
ಹಾಂ, Abhilasha.
thank you. ನಿಮ್ಮ ಹೆಸರು? Abhilash. Thank you bro. ನೋಡೋಣ, ಟ್ರೈ ಮಾಡ್ತೀನಿ. ಯಾವ್ದು ಹೇಳಿದ್ರಿ? ವೈಶಾಲಿನ? ಓಕೆ, ವೈಶಾಲಿ. ಇವಾಗ ನೋಡೋಣ ಅಲ್ಲಿ ಮುಂದೆ ಹೋಗ್ಬಿಟ್ಟು. ನೋಡಿ ಅಲ್ಲಿ ರೂಮ್ ಕೊಡೋರು ಸಹ ನೋಡಿ, ಇದೇನು ನೋಡ್ತಾ ಇದ್ರು, ಇದು ಸಖತ್ತು ವೈರಲ್ ಆಗಿದೆ. ಇದ್ರದ್ದು ಊಟದ್ದೇನೋ ಪ್ರಾಬ್ಲಮ್ ಆಗಿತ್ತು, ದುರಾಂಕಾರ ಅವ್ರಿಗೆ ಚೆನ್ನಾಗಿರಲ್ಲ ಅಂತ. ಏನೋ ನಮ್ಗೆ ಗೊತ್ತಿಲ್ಲ, ನಾವು ಇಂಥ ಹೋಟ್ಲಿಗೆಲ್ಲ ಹೋಗಲ್ಲ. ನಮ್ದೇನಿದ್ರು ಈ ದೇವಸ್ಥಾನಗಳಿಗೆ ಬಂದಾಗ ಅಲ್ಲಿನ ಪ್ರಸಾದದ ವ್ಯವಸ್ಥೆ ಏನಿರುತ್ತೋ ಅದನ್ನೇ ನಾವು ಬಳಸ್ಕೊತೀವಿ. ಜೊತೆಗೆ ತಿನ್ನಬೇಕು ಅನ್ಸಿದ್ರು ಈ ಥರ ದೊಡ್ಡ ಹೋಟ್ಲುಗಳಿಗೆ ಹೋಗಲ್ಲ ನಾವು. ಈ ಚಿಕ್ಕ ಚಿಕ್ಕ ಹೋಟ್ಲುಗಳೇನಿರ್ತಾವೋ ಅವುಗಳಿಗೆ ಹೋಗ್ತೀವಿ. ಏನು ಸ್ನೇಹಿತರೆ, 1000 ರುಪೀಸ್ ಅಂತೆ. ಅಯ್ಯಯ್ಯಪ್ಪ, ನಾವೆಲ್ಲ 1000 ರುಪೀಸ್ ಕೊಟ್ಟು ಒನ್ ಡೇನೂ ಇರಲ್ಲ ನಾವು. ಇವತ್ತು ಮುದ್ದುಗೆ ಏನು ಬಾ ಇದನ್ನ ಇಡೋದಕ್ಕಷ್ಟೇ. ನೆಕ್ಸ್ಟು ಇಟ್ಬಿಟ್ಟು ನಾವು ಮುದ್ದುಗೆ ಬೋಡ ಮಾಡ್ಸೋದಕ್ಕೆ ಹೋಗ್ತೀವಿ. ಬೋಡ ಮಾಡಿಸ್ಬಿಟ್ಟು ಬಂದ್ಬಿಟ್ಟು ಮಲಗಿ ಮತ್ತೆ ಬೆಳಗ್ಗೆ ಬೇಗ ಕುಕ್ಕೆಗೆ ಹೋಗೋ ಪ್ಲ್ಯಾನ್ ಇದೆ. ಅದಕ್ಕೋಸ್ಕರ 1000 ರುಪೀಸ್ ಬಾಡಿಗೆ ಅನ್ನೋದು ಅದೊಂದು ಖಂಡಿತ ಅಷ್ಟೊಂದೆಲ್ಲ ಆಗಲ್ಲ. ಸೊ ವೈಶಾಲಿ ಇದೇನೇ, ನೋಡೋಣ ಇಲ್ಲಿದೆಯಾ ಇಲ್ವಾ ಅಂತ. ಇಲ್ಲೂ ಅದೇ ಹೇಳ್ತಾರೆ ಗುರು, ಅವರೆಲ್ಲ ಅಷ್ಟೊಂದು ಜನ ಇದ್ದಾರೆ, ಸಿಗುತ್ತಾ ಇಲ್ವಾ, ಏನು ಕತೆನೋ ನೋಡಿ ಹೆಂಗಿದೆ ಅಪ್ಪ. ಹೂ ಓಹೋ ಹೋ ಹೋ, ಇಲ್ಲಿ ನೋಡಿದ್ರೆ ಇಷ್ಟೊಂದು ಜನ ಇದ್ದಾರಲ್ಲ ಗುರು. ಹ್ಞೂ ಹ್ಞೂ ಲೈನಾಗಿ ನಿಂತಿದ್ದಾರೆ.
ಇಲ್ಲೇ ನಿಂತ್ಕ ಮುಂದೆ.
ಲೈನೇ ಇಲ್ವಂತಲ್ಲಪ್ಪ. ಓಕೆ ನೋಡಿ, ಫುಲ್ಲು ಲೈನಾಗಿ ನಿಂತಿದ್ದಾರೆ. ನಮಗೆ ಸಿಗೋ ಡೌಟು. ಸರ್ ರೂಮ್ ಇಲ್ವಾ?
ಅಲ್ಲ, ಮುಂದೆ ಸಾಂಕೇತ್. ಓಕೆ ಸ್ನೇಹಿತರೆ, ಇಲ್ಲೂ ಸಹ ರೂಮ್ ಇಲ್ಲ, ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಅಷ್ಟು ಸಾಂಕೇತ್ ಹೇಳಿದ್ದಾರೆ. ಹೌ ನಿಜ, ಅಲ್ಲಿಂದ ಬಂದು ಸುಸ್ತಾಗ್ಬಿಡ್ತು. ನೋಡೋಣ, ಅದು ಒಂದು ಟ್ರೈ ಮಾಡ್ಬಿಡೋಣ. ಅಂದರೆ ಫಸ್ಟ್ ಹೋಗಿದ್ದೀನಿ, ಅಲ್ಲೂ ರೂಮ್ ಇಲ್ಲ. ಸೆಕೆಂಡ್ ಇಲ್ಲೂ ಬಂದಿದ್ದು ರೂಮ್ ಇಲ್ಲ. ನನಗೆ ಕೆಲವೊಂದು ವಿಷಯಗಳು ಏನಪ್ಪ ಅಂತಂದರೆ, ಕೆಲವೊಂದು ವಿಷಯಗಳು ರೂಮ್ ಇದ್ರೂ ಅವ್ರ ಕಡೆ ಅವ್ರಿಗೆ ರೂಮ್ ಕೊಡೋದು ಅಥವಾ ಒಂದಿಷ್ಟು ದುಡ್ಡು ಜಾಸ್ತಿ ಕೊಡಬೇಕು, ಈ ಥರ ಎಲ್ಲ ಏನೇನೋ ಇದೆ. ಇವೆಲ್ಲ ನಾನು ಗೊತ್ತಿಲ್ಲ ಗೊತ್ತಿಲ್ಲ ಅಂದಮೇಲೆ ಕೇಳಬಾರ್ದು, ಅಂದರೆ ಹೇಳ್ಬಾರ್ದು ಏನು ವಿಷಯ ಗೊತ್ತಿಲ್ಲ ಅಂದರೆ. ನೋಡ್ರಪ್ಪ ಹೆಂಗಿದೆ ಸಾಂಕೇತ್ ಅಂತೆ. ಇವಾಗ ಶರಾವತಿಗೆ ಹೋಗ್ತೀವಿ. ಇಲ್ಲೂ ಮೋಸ್ಟ್ಲಿ ಇರಲ್ಲ. ಅಯ್ಯೋ.